ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ಅವಶ್ಯಕತೆ ನಮಗೆ ಬಿಜೆಪಿ ಅವಶ್ಯಕತೆ ನಮಗಿಲ್ಲ. ನಮ್ಮ ಪಕ್ಷ ಸಣ್ಣ ಪುಟ್ಟ ಹೇಳವು ಕೇಳವು ಮಾಡ್ತಿರ್ತಾರೆ. ಅಂಥದಕ್ಕೆ ಒಮ್ಮೊಂದು ಮಕ್ಕಳೇ ಏನು ಇವ್ರಿಗಿಂತ 100 ಪಟ್ಟು ಸಮಸ್ಯೆ, ನಮ್ಗಿಂತ 100 ಪಟ್ಟು ಸಮಸ್ಯೆಗಳು ಬಿಜೆಪಿ ಗೌರ್ಮೆಂಟ್ನಾಗ ಆದಂಥ ಉದಾಹರಣೆಗಳು ಅದಾವ. ನಮ್ದೇನು ಅಂಥ ಸಮಸ್ಯೆ ಏನಲ್ಲ.
ಸುಖಾಂತ್ಯ ಆಗುತ್ತೆ ಸರ್. ಎಷ್ಟು ದಿವಸ ಹಿಡಿತು ಸರ್?
ಹೈಕಮಾಂಡ್ ಕರೆದು ಮಾತಾಡ್ತೀನಿ ಅಂತ ಹೇಳ್ಯಾರ.
ನಾಳೆ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ ಸರ್ ನಾಳೆ.
ನಾಳೆ ಇವತ್ತು ಮುಖ್ಯಮಂತ್ರಿಗಳು ಬೆಳಗ್ಗೆ ಸ್ಟೇಟ್ಮೆಂಟ್ ನಾನು ನೋಡಿದೆ.
ನವೆಂಬರ್ 28.
ಹೈಕಮಾಂಡ್ ಏನು ಹೇಳುತ್ತೆ ನಾನು ಕೇಳ್ತೀನಿ ಅಂತ ಇಷ್ಟು ಬಹಳ ಸ್ಪಷ್ಟವಾಗಿ ಹೇಳಿದ ಮೇಲೆ ಮತ್ತೇನೈತಿ?
ಸರ್ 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 ಸರ್, ನಮ್ಮ ಜಿಲ್ಲೆಗೆ 3 CM minister ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್, 3 ಆಗಲಿ ಇನ್ನೂ ಒಂದು ಹೆಚ್ಚಿಗಾಗಲಿ, ನಾನು ಏನು ಅವಶ್ಯಕತೆ ನಮಗೆ ಬಿಜೆಪಿ ಅವಶ್ಯಕತೆ ನಮಗಿಲ್ಲ. ನಮ್ಮ ಪಕ್ಷ ಸಣ್ಣ ಪುಟ್ಟ ಹೇಳವು ಕೇಳವು ಮಾಡ್ತಿರ್ತಾರೆ. ಅಂಥದಕ್ಕೆ ಒಮ್ಮೊಂದು ಮಕ್ಕಳೇ ಏನು ಇವ್ರಿಗಿಂತ 100 ಪಟ್ಟು ಸಮಸ್ಯೆ, ನಮ್ಗಿಂತ 100 ಪಟ್ಟು ಸಮಸ್ಯೆಗಳು ಬಿಜೆಪಿ ಗೌರ್ಮೆಂಟ್ನಾಗ ಆದಂಥ ಉದಾಹರಣೆಗಳು ಅದಾವ. ನಮ್ದೇನು ಅಂಥ ಸಮಸ್ಯೆ ಏನಲ್ಲ.
ಸುಖಾಂತ್ಯ ಆಗುತ್ತೆ ಸರ್. ಎಷ್ಟು ದಿವಸ ಹಿಡಿತು ಸರ್?
ಹೈಕಮಾಂಡ್ ಕರೆದು ಮಾತಾಡ್ತೀನಿ ಅಂತ ಹೇಳ್ಯಾರ.
ನಾಳೆ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ ಸರ್ ನಾಳೆ.
ನಾಳೆ ಇವತ್ತು ಮುಖ್ಯಮಂತ್ರಿಗಳು ಬೆಳಗ್ಗೆ ಸ್ಟೇಟ್ಮೆಂಟ್ ನಾನು ನೋಡಿದೆ.
ನವೆಂಬರ್ 28.
ಹೈಕಮಾಂಡ್ ಏನು ಹೇಳುತ್ತೆ ನಾನು ಕೇಳ್ತೀನಿ ಅಂತ ಇಷ್ಟು ಬಹಳ ಸ್ಪಷ್ಟವಾಗಿ ಹೇಳಿದ ಮೇಲೆ ಮತ್ತೇನೈತಿ?
ಸರ್ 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 ಸರ್, ನಮ್ಮ ಜಿಲ್ಲೆಗೆ 3 CM minister ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್, 3 ಆಗಲಿ ಇನ್ನೂ ಒಂದು ಹೆಚ್ಚಿಗಾಗಲಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.